Hi friends, good morning ಎಲ್ರಿಗೂ. Welcome back to my YouTube channel. ನೀವು ನೋಡ್ತಾ ಇದ್ದೀರಾ Shilpa's vlogs. ಇವತ್ತು ಶನಿವಾರ. ಶನಿವಾರ ಬೆಳಗ್ಗೆ ಎಂಟು ಗಂಟೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಮಕ್ಕಳಿಗೆ ಸ್ಕೂಲ್ ಇರಲಿಲ್ಲ, ಹಾಗಾಗಿ ಲೇಟಾಗಿ ಎದ್ದಿದ್ದೀನಿ. ಇನ್ನು ತಿಂಡಿ ಎಲ್ಲ ಏನೂ ಆಗಿಲ್ಲ, ಏನು ಮಕ್ಕಳೆಲ್ಲ ಇನ್ನೂ ಮಲಗಿದ್ದಾರೆ. ಹಾಗಾಗಿ ಶನಿವಾರ ಬೇರೆ, ಮನೇಲಿ ತರಕಾರಿ ಖಾಲಿಯಾಗಿದೆ, ಸಂತೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀನಿ. ನಾನು ನನ್ನ ಚಿಕ್ಕ ಮಗಳು ಸಂತೆಗೆ ಹೋಗಬೇಕು. ಅವಳಿಗೆ ಕಾಫಿ ಬೇಕಂತೆ, ಕಾಫಿ ಮಾಡಿಕೊಟ್ಟು ಕಾಫಿ ಕುಡಿದ್ಬಿಟ್ಟು ಸಂತೆಗೆ ಹೋಗೋಣ. ಮಕ್ಕಳನ್ನ ಕರಿತಿದ್ದೀನಿ, ಅವ್ರು ಬರಲ್ಲ ಬರಲ್ಲ ಅಂತ ಹೇಳ್ತಿದ್ದಾರೆ. ಬರ್ರಮ್ಮ ಹೋಗೋಣ ಅಂತ. ಅದಕ್ಕೆ ಚಿಕ್ಕವಳು ರೆಡಿ ಆಗ್ತಿದ್ದಾಳೆ. ಅಪ್ಪನ ಕೂಡ ಕಂಡು ಹೋಗೋಣ, ಬೀಗ ಹಾಕೊಂಡು.
ಹಾಂ.
ದುಡ್ಡಿಟ್ಟಿದ್ಯಾ?
ಹ್ಞೂ ಹ್ಞೂ ಇಟ್ಟಿದ್ದೀನಿ.
ನಾನು ನನ್ನ ಚಿಕ್ಕ ಮಗಳು ಸಂತೆಗೆ ಬಂದ್ವಿ. ಸಂತೆಯಲ್ಲಿ ತರಕಾರಿ ತುಂಬಾ ರೇಟ್ ಕಡಿಮೆ ಇರುತ್ತೆ ಶನಿವಾರ ಸಂತೆಯಲ್ಲಿ. ಅದರಲ್ಲೂ ಬೆಳಗ್ಗೆನೇ ಹೋದರೆ ಹೋಲ್ಸೇಲ್ ಮಾರ್ಕೆಟ್ ನಡೆಯುತ್ತೆ. ಹೋಲ್ಸೇಲ್ ಮಾರ್ಕೆಟಲ್ಲಿ ಇನ್ನೂ ಕಡಿಮೆ ಇರುತ್ತೆ. ಸೌತೆಕಾಯಿ ಮಾರ್ಕೆಟಲ್ಲಿ ನಲ್ವತ್ತು ರೂಪಾಯಿ ಕೆ ಜಿ ಇದ್ದರೆ ಅಲ್ಲಿ ಮೂವತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿಗೆಲ್ಲ ಸಿಗುತ್ತೆ. ನಾವು ಸಂತೆ ಎಲ್ಲ ಮುಗಿಸ್ಕೊಂಡ್ವಿ. ನಂತರ ನನ್ನ ಮಗಳು ಹೊಟ್ಟೆ ಹಶ್ವಾಗಿದೆ, ಏನಾದರೂ ಕೊಡ್ಸಮ್ಮ ಅಂತ ಕೇಳಿದ್ಲು. ಹಾಗಾಗಿ ಹೋಟೆಲಿಗೆ ಹೋಗಿ ಅವಳಿಗೆ ಇಡ್ಲಿ ಮತ್ತು ವಡೆನ ತಿನ್ನಿಸ್ಕೊಂಡು, ಮನೇಲಿ ಇನ್ನೊಬ್ಳು ಮಲಗಿದ್ಲಲ್ಲ ಅವಳಿಗೆ ಅಂತ ಹೇಳ್ಬಿಟ್ಟು ಒಂದು ಪ್ಲೇಟ್ ಪಾರ್ಸಲ್ ತೊಗೊಂಡು ಮನೆಗೆ ಬಂದ್ವಿ. ನಂತರ ಮನೆಗೆ ಬಂದುಬಿಟ್ಟು ತರಕಾರಿ ಎಲ್ಲನೂ ಜೋಡಿಸಿ ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲದನ್ನು ತೆಗೆದುಬಿಟ್ಟು ನಾನು ನನ್ನ ಮಗಳು ಇಬ್ಬರೂ ಸಪ್ರೇಟ್ ಸಪ್ರೇಟ್ ಮಾಡಿ ಅದನ್ನು ಎಲ್ಲದನ್ನು ಕವರಿಗೆ ಕಟ್ಟಿ ಫ್ರಿಜ್ಜಿಗೆ ಇಡೋಣ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಆರಿಸಿ ಕವರಿಗೆ ಇಡ್ತಾ ಇದ್ದೀವಿ. ಆ ರೀತಿ ಕವರಿಗೆ ಹಾಕಿ ಇಟ್ಕೊಂಡ್ರೆ ಫ್ರಿಜ್ಜಲ್ಲಿ ಒಂದು ವಾರ ಹದಿನೈದು ದಿನ ಆದರೂ ಕೆಡೋದಿಲ್ಲ. ನಾನು ಪ್ರತಿ ವಾರ ಏನು ಸಂತೆ ಮಾಡೋದಿಲ್ಲ, ಎರಡು ವಾರಕ್ಕೊಂದು ಸಲ ತರಕಾರಿ ತೊಗೊಂಡು ಬರ್ತೀನಿ. ಹಾಗಾಗಿ ತರೋವಾಗಲೇ ಅರ್ಧ ಕೆ ಜಿ ಆ ರೀತಿ ತೊಗೊಂಡು ಬಂದಿರ್ತೀನಿ. ನಾವು ಒಂದು ಸಲಕ್ಕೆ ಒಂದು ಕಾಲು ಕೆ ಜಿ ಬಳಸ್ಕೊಂಡ್ರೆ ಸಾಕಾಗುತ್ತೆ. ಹಾಗಾಗಿ ನಾನು ಎಲ್ಲದನ್ನು ತರಕಾರಿನ ನೀಟಾಗಿ ಕವರಿಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ಸಂತೆಗೆಲ್ಲ ಹೋಗಿ ಬಂದ್ವಿ, ತರಕಾರಿ ಎಲ್ಲ ತೊಗೊಂಡು ಬಂದ್ವಿ. ಶನಿವಾರ ಇವತ್ತು ಕಡಿಮೆ ರೇಟ್ ಇತ್ತು. ಮತ್ತು ಮನೆಗೆ ಬಂದ್ವಿ. ಇಲ್ಲೊಂದು ಗ್ರೂಪ್ ಇದೆ, ನಮ್ಮ ಫ್ರೆಂಡ್ಸ್ ಗ್ರೂಪೆಲ್ಲ. ಆ ಗ್ರೂಪೆಲ್ಲ ಹೇಳ್ಬಿಟ್ಟು ಮಾರಿ ಕಣಿವೆಗೆ ಹೋಗೋಣ, ಕೆರೆ ಕೋಡಿ ಹೊಡೆದಿದೆಯಲ್ಲ ಹೆಂಗೂ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಗ್ರೂಪಲ್ಲಿ ಹೊರಟಿದ್ದೀವಿ. ಬಟ್ ನಾವಾಗಲೇ ಹೋಗಿ ನೋಡ್ಕೊಂಡು ಬಂದಿದ್ವಿ. ಆದರೂ ಈಗ ಅವರು ಗ್ರೂಪಲ್ಲಿ ಕರಿತಾ ಇರೋದ್ರಿಂದ ಗ್ರೂಪ್ ಬಿಟ್ಟು ನಮ್ಮನ್ನು ಬಿಟ್ಟು ಹೋಗಲ್ಲ ಅವರು. ಹಂಗಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಸ್ನಾನ ಮಾಡ್ಕೊಂಡು, ಹುಡುಗರು ಇಬ್ಬರು ಸ್ನಾನ ಮಾಡ್ತಿದ್ದಾರೆ, ರೆಡಿ ಆಗ್ತಿದ್ದೀವಿ. ನಾನು ಮಧ್ಯಾಹ್ನ ಊಟಕ್ಕೆ ಮತ್ತು ಸಂಜೆ ಬರೋದು ಲೇಟ್ ಆದರೆ ಸಾಂಬಾರು ಬೇಕಾಗುತ್ತೆ. ಬಂದುಬಿಟ್ಟು ಅನ್ನ ಮಾಡಿಕೊಂಡ್ರೆ ಊಟಕ್ಕೆ ಸರಿ ಹೋಗುತ್ತೆ. ಮತ್ತು ಸುಸ್ತಾಗಿ ಬಂದಿರ್ತೀವಿ ಜರ್ನಿ ಮಾಡಿ ಗಾಳಿನಲ್ಲಿ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಊಟಕ್ಕೆ ಮತ್ತು ನೈಟ್ ಊಟಕ್ಕೆ ಸೇರಿಸಿ ಸಾಂಬಾರು ಮಾಡ್ತಾಯಿದ್ದೀನಿ. ಹೆಸ್ರು ಕಾಳು ಮೊಳಕೆ ಕಟ್ಟಿಟ್ಟಿದ್ದೆ. ಹೆಂಗೂ ಹೆಸ್ರು ಕಾಳು ಮೊಳಕೆ ಕಟ್ಟಿದ್ದೀನಲ್ಲ, ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಹೆಸ್ರು ಕಾಳು ಮೊಳಕೆ ಸಾಂಬಾರು ಮಾಡಿಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಹೆಸ್ರು ಕಾಳು ಮೊಳಕೆ ಕಟ್ಟಿದ ಸಾಂಬಾರು ಮಾಡಲಿಕ್ಕೆ ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಎರಡು ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಇಂಚು ಶುಂಠಿ ತೊಗೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕದು ಸಾಂಬಾರು ಈರುಳ್ಳಿ ಎರಡು ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಒಗ್ಗರಣೆಗೆ ಈರುಳ್ಳಿ ತೊಗೊಂಡಿದ್ದೀನಿ. ನಂತರ ಇದಕ್ಕೆ ಖಾರದ ಪುಡಿ ಮತ್ತು ಸಾಂಬಾರು ಪುಡಿನ ಹಾಕ್ಕೊಂಡ್ರೆ ಸಾಂಬಾರು ಮಸಾಲ ರೆಡಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಹೆಸ್ರು ಕಾಳು ಮೊಳಕೆ ಕಟ್ಟಿ ಸಾಂಬಾರು ಮಾಡ್ತಾಯಿದ್ದೀನಿ. ಬನ್ನಿ ಸಾಂಬಾರು ಮಾಡೋಣ.
ಇದಂತೆ ಯಾಕೆ
ಹ್ಞೂ
ಈಗ ನೀನು ಹೇಳಿದ್ದು ಬಟನ್ ಇಲ್ಲ.
ಹಾಕ್ಕೊಡ್ತೀನಿ ನಾನು, ತಂದಿಡು ಬಟಾಣಿ ಇದ್ರೆ.
ಮಸಾಲೆ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು, ಹಸಿ ವಾಸನೆ ಎಲ್ಲ ಹೋಗೋವರೆಗೂ. ಹಾಗಾದರೆ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮಸಾಲೆ ರುಬ್ಬಿರೋ ಮಿಕ್ಸಿಗೆ ನೀರು ಹಾಕ್ಕೊಂಡು ನೀರನ್ನ ಸೇರಿಸ್ಕೊತಿದ್ದೀನಿ.
ನನಗೆ ಸ್ಟವ್ವು ಯಾವಾಗಲೂ ನೀಟಾಗಿರಬೇಕು. ಒಗ್ಗರಣೆ ಎಣ್ಣೆ ಎಲ್ಲ ಸಿಡಿದಿರುತ್ತಲ್ಲ, ಆವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ನನಗೆ ಸಮಾಧಾನ. ಹಾಗಾಗಿ ಸಾಂಬಾರನ್ನ ಕುದೀಲಿಕ್ಕೆ ಇಟ್ಬಿಟ್ಟು ಸ್ಟವ್ನ ಒಂದು ಸಲ ಎಲ್ಲ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ಹಂಗಿದ್ರೆ ಮಾತ್ರ ನನಗೆ ಅಡುಗೆ ಮನೆ ನೀಟಾಗಿದೆ ಅಂತ ಅನಿಸುತ್ತೆ. ಹಾಗಾಗಿ ಸ್ಟವ್ನೆಲ್ಲ ನೀಟಾಗಿ ಒರೆಸ್ಕೊಂಡೆ. ನಂತರ ಇದಕ್ಕೆ ನಾವು ಒಗ್ಗರಣೆ ಮಾಡುವಾಗ ಉಪ್ಪು ಹಾಕಿರಲಿಲ್ಲ, ಹಾಗಾಗಿ ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನು ಹಾಕಿಬಿಟ್ಟು ಮಸಾಲೆ ಎಲ್ಲ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬರೋ ಟೈಮಲ್ಲಿ ಕಾಳು ಹಾಕಿದರೆ ಹೆಸ್ರು ಕಾಳು ಸಾಂಬಾರು, ಹೆಸ್ರು ಕಾಳು ಬೇಗ ಬೇಯುತ್ತೆ. ಹಾಗಾಗಿ ಜಾಸ್ತಿ ಬೇಯಿಸೋಕೆ ಹೋಗಬಾರ್ದು. ಒಂದು ಕುದಿ ಮೊಳಕೆ ಕಟ್ಟಿರೋ ಹೆಸ್ರು ಕಾಳನ್ನ ಹಾಕಿದ್ದಾದಮೇಲೆ ಕುದಿಸ್ಬಿಟ್ಟು ಮುಚ್ಚಳ ಮುಚ್ಚಿಟ್ಬಿಟ್ರೆ ಕಾಳು ಹಬೆಗೇ ಬೆಂದ್ಕೊಳ್ಳುತ್ತೆ.
ಚಿನ್ನು ಓದ್ಕ ಸ್ವಲ್ಪ ಹೊತ್ತು. ಬೆಳಗ್ಗೆ ಎದ್ದಿರೋದು ಲೇಟಾಗಿ ಎದ್ದಿದ್ಯಾ?
ಹಾಗಾಗಿ ಉಪ್ಪನ್ನ ಹಾಕ್ಬಿಟ್ಟು ಒಂದು ಸಲ ಕೈ ಆಡಿಸಿ ಸಾಂಬಾರನ್ನ ಕುದಿಲಿಕ್ಕೆ ಇಟ್ಟಿದ್ದೀನಿ. ನಂತರ ಇದಕ್ಕೆ ಕಾಳು ಹಾಕಿದರೆ ಸಾಂಬಾರು ರೆಡಿಯಾಗುತ್ತೆ.
ಅಡುಗೆ ಮಾಡಿದ್ದಾಯ್ತು, ನೆಲ ಒರೆಸಿದ್ದಾಯ್ತು. ಈಗ ಸ್ನಾನ ಮಾಡ್ಕೊಂಡು ರೆಡಿ ಆಗೋಣ, ದೇವ್ರ ಪೂಜೆ ಮಾಡ್ಬಿಟ್ಟು ಅಂತ ಹೇಳ್ಬಿಟ್ಟು ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಸ್ನಾನ ಎಲ್ಲ ಮುಗೀತು. ಈಗ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತ. ನಾನೇನು ಜಾಸ್ತಿ ಯೂಸ್ ಮಾಡಲ್ಲ ಸ್ಕಿನ್ ಪ್ರಾಡಕ್ಟ್ ಎಲ್ಲ, ಮಾಯ್ಶ್ಚರೈಸರು ಸನ್ಸ್ಕ್ರೀನ್ ಅಷ್ಟೇ. ನಾನು ಬಳಸೋ ಮಾಯ್ಶ್ಚರೈಸರ್ ಬಂದು ಇದು ಎಮೋಲಿನ್ ಅಂತೇಳಿ, ತುಂಬ ಚೆನ್ನಾಗಿದೆ. ಹಂಗಾಗಿ ಇದನ್ನು ಬಳಸ್ತೀನಿ. ಈ ಸನ್ಸ್ಕ್ರೀನನ್ನು ಬಳಸ್ತಾ ಇದ್ದೀನಿ. ಇದು ಬಂದು ಸನ್ಸಾಯ ಅಂತೇಳಿ ನಾನು ತುಂಬ ದಿನದಿಂದ ಯೂಸ್ ಮಾಡ್ತಿದ್ದೀನಿ, ತುಂಬ ಚೆನ್ನಾಗಿದೆ. ಹಾಗಾಗಿ ಇಷ್ಟು ತೊಗೊಂಡ್ರೆ ಸಾಕಾಗುತ್ತೆ.
ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ನಾವು ನೇರ ಹೋಗಿದ್ದು ನಮ್ಮ ತೋಟಕ್ಕೆ.
ಗಟ್ಟಿಯಾಗಿ ಹಾ.
ಅಯ್ಯ.
ಮೇಲಿಂದ ಇವ್ ಚಿತ್ರ ಚಿತ್ರ ಬರುತ್ತೆ ಅನ್ಸುತ್ತೆ ಬೆಟ್ಟದ ಮೇಲಿಂದ.
ಬಂದ್ರ.
ಹೊಲದಲ್ಲಿ ಎಲ್ಲರೂ ಎಳ್ನೀರು ಕುಡಿದು ಮತ್ತೆ ನಾವು ಮಾರಿಕಣಿವೆ ಕಡೆ ಹೊರಟ್ವಿ.
ಅಮ್ಮ,
ಹೆಂಗೈತಲ್ಲ
ಚೆನ್ನಾಗೈತಿ ಇದ್ರಲ್ಲಿ.
ವಿಡಿಯೋದಲ್ಲ?
ಹ್ಮ್ ಹೊರ್ಗಡೆಯಿಂದ ಕ್ಲಿಯರ್ ಕಾಣಿಸಲ್ಲ, ಇಲ್ಲಿಂದ ಕ್ಲಿಯರ್ ಕಾಣಿಸುತ್ತೆ.
ಡೇಂಜರ್ ಝೋನ್. ಓ, ಅಪೇಕ್ಷಾ ಅವರು ಹಿಂದೆ ಬರ್ತಿದ್ದಾರೆ.
ಹೌದಾ? ಬೈಕ್ ಅಲ್ಲ.
ಹಾ, ಬೈಕಲ್ಲಿ.
ಇಲ್ಲಿ ನಾವು ಮೊದಲು ಹಾರನ್ ಕಣಿವೆ ರಂಗಪ್ಪನ ದೇವಸ್ಥಾನಕ್ಕೆ ಬಂದ್ವಿ. ಬಂದು ಎಲ್ಲರೂ ಪೂಜೆ ಮಾಡಿಸ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡ್ವಿ. ದೇ ಇದು ಹಾರನ್ ಕಣಿವೆ ರಂಗಪ್ಪ ಮಾರಿಕಣಿವೆ ಕೆರೆ ಕೋಡಿ ಏನಿದೆಯಲ್ಲ ಅದರ ಪಕ್ಕದಲ್ಲೇ ಇರೋದು. ಆನಂತರ ನಾವು ಕೋಡಿ ನೋಡ್ಲಿಕ್ಕೆ ಬಂದ್ವಿ. ವೇದಾವತಿ ನದಿ ಕೋಡಿ ಎಲ್ಲ ನೋಡಿಕೊಂಡು ನಂತರ ನಾವು ಅಲ್ಲಿಂದ ಒಳ್ಳೊಳ್ಳೆ ಫೋಟೋಸ್ ಎಲ್ಲ ತೆಕ್ಕೊಂಡು ಹೊರಟ್ವಿ. ಅಲ್ಲಿಂದ ನಾವು ಬಂದಿದ್ದು ಸೀದಾ ಮಾರಿನ ಕಣಿವೆಗೆ. ಅಲ್ಲಿ ಕಣಿವೆ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡ್ಕೊಂಡ್ವಿ. ನಾವು ಹೋಗಿದ್ದು ಸಂಜೆ ಆಗಿದ್ದರಿಂದ ಯಾವುದೇ ರೀತಿಯಾಗಿ ರಶ್ ಇರಲಿಲ್ಲ. ದೇವಸ್ಥಾನ ತುಂಬ ಪ್ರಶಾಂತವಾಗಿತ್ತು. ನಾವಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ದೇವ್ರದ್ದು ಬಳೆ ಪ್ರಸಾದ ಕೊಡ್ತಾರೆ, ಇಸ್ಕೊಂಡು ಅಲ್ಲಿಂದ ಹೊರಟ್ವಿ. ಇದಾಗಿತ್ತು ಇವತ್ತಿನ video. Thank you for watching. Bye.